ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ HSTRಗೆ ಸಂಬಂಧಪಟ್ಟ ಹಾಗೆ ಮಾಡೆಲ್ ಕ್ವೆಶನ್ ಪೇಪರ್ನ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇದು 2015ನಲ್ಲಿ ಏನು ಎಕ್ಸಾಮ್ ನಡೆದಿತ್ತು HSTR, so ಅದರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ ಹೇಗೆ ಆ ಕ್ವೆಶನ್ಸ್ಗಳನ್ನು ಕೊಟ್ಟಿದ್ರು ಆವಾಗ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮುಂದೆ ಬರ್ತಕ್ಕಂತಹ ಎಕ್ಸಾಮ್ಗಳ ದೃಷ್ಟಿಯಿಂದ ನಮಗೆ ಅನುಕೂಲ ಆಗುತ್ತೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋದ್ರಿಂದ. ಹಾಗಾಗಿ ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿ, ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ನೀವು ನೋಡ್ತಾ ಇದ್ದೀರಿ, ಇದು ಕನ್ನಡ ಪೇಪರ್ ಆಗಿರುತ್ತೆ. ಕುವೆಂಪು ಯುಗ ಎಂಬ ವಿಮರ್ಶಾತ್ಮಕ ಕೃತಿ ಇವರದು ಅಂತ ಕೇಳಿದ್ದಾರೆ. ಯಾರು ಕುವೆಂಪು ಯುಗ ಅನ್ನುವಂತಹ ಒಂದು ವಿಮರ್ಶಾತ್ಮಕ ಕೃತಿಯನ್ನ ಬರೆದಿರೋದು ಅಂತ. ನಾನು ಪದೇ ಪದೇ ಆಪ್ಷನ್ಸ್ಗಳನ್ನ ಓದೋದಕ್ಕೆ ಹೋಗೋದಿಲ್ಲ. ಸೊ ನೀವೇ ಆಪ್ಷನ್ಸ್ನ ನೋಡ್ಕೊಳ್ಳಿ, ನಾನು ಆನ್ಸರ್ ಮಾತ್ರ ಹೇಳ್ತಾ ಹೋಗ್ತೀನಿ. ಸ್ಕ್ರೀನ್ ಮೇಲೆ ಅಪಿಯರ್ ಆಗ್ತಾ ಇರುತ್ತಲ್ವಾ? ಓಕೆ, ಇಲ್ಲಿ ಕುವೆಂಪು ಯುಗ ಅಂತಕ್ಕಂತಹ ವಿಮರ್ಶಾತ್ಮಕ ಕೃತಿಯನ್ನ ಬರೆದಿದ್ದು ಯಾರು ಅಂತ ಹೇಳಿದ್ರೆ KS ಭಗವಾನ್ ಅವ್ರು ಏನಿದ್ದಾರೆ, ಈ ಒಂದು ಕುವೆಂಪು ಯುಗ ಅನ್ನುವಂತಹ ಒಂದು ಕೃತಿಯನ್ನ ರಚನೆ ಮಾಡ್ತಾರೆ. ಸೊ ಆಪ್ಷನ್ 3 ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಎರಡನೇದು, ಮಂದಣ್ಣ ಪಾತ್ರ ಚಿತ್ರಣವಿರುವ ಪೂರ್ಣಚಂದ್ರ ತೇಜಸ್ವಿ ಅವರ ಕೃತಿ ಯಾವುದು ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸೊ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂತಹ ಒಂದು ಕೃತಿನಲ್ಲಿ ಮಂದಣ್ಣ ಅಂತಕ್ಕಂತಹ ಒಂದು ಪಾತ್ರ ಇರುತ್ತೆ. ಸೊ ಆ ಕೃತಿ ಯಾವುದು ಅಂತ ಕೇಳಿರೋದು. ಸೊ ಯಾವ ಒಂದು ಕೃತಿ ಅಂತ ಹೇಳಿದ್ರೆ ಕರ್ವಾಲೋ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಆಪ್ಷನ್ ನಂಬರ್ 4 ಕರ್ವಾಲೋ, ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಒಂದು ಕೃತಿನಲ್ಲಿ ಈ ಒಂದು ಮಂದಣ್ಣ ಅಂತಕ್ಕಂತಹ ಒಂದು ಪಾತ್ರ ಬರೋ ಅಂಥದ್ದು. ಇನ್ನು ನೆಕ್ಸ್ಟ್ ಮೂರನೇದಾಗಿ, ಅರವಸು ನಿತ್ತಿಲೆ ಪಾತ್ರಗಳಿರುವ ಗಿರೀಶ್ ಕಾರ್ನಾಡರ ನಾಟಕ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಗಿರೀಶ್ ಕಾರ್ನಾಡ್ ಅವರು ಬರೆದಿರುವಂತಹ ಯಾವ ಕೃತಿನಲ್ಲಿ ಅರವಸು ನಿತ್ತಿಲೆ ಅಂತಕ್ಕಂತಹ ಒಂದು ಪಾತ್ರಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಆಪ್ಷನ್ 1 ಅಗ್ನಿ ಮತ್ತು ಮಳೆ ಅನ್ನೋದೇನಿದೆ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ನೋಡಿ, ಇಲ್ಲಿ ಗೌಡಿ ಕಾವ್ಯ ಮಾರ್ಗದ ಪ್ರಧಾನ ಕಾವ್ಯ ಗುಣ ಯಾವುದು ಅಂತ ಕೇಳಿದ್ದಾರೆ. ಸೊ ಗೌಡಿ ಕಾವ್ಯ ಮಾರ್ಗದ ಪ್ರಧಾನ ಕಾವ್ಯ ಗುಣ ಬಂದ್ಬಿಟ್ಟು ಆಪ್ಷನ್ 4 ಓಜಸ್ಸು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಐದನೇ ಪ್ರಶ್ನೆ, ಭರತನ ನಾಟ್ಯಶಾಸ್ತ್ರಕ್ಕೆ ಅಭಿನವ ಭಾರತಿ ಎಂಬ ವ್ಯಾಖ್ಯಾನವನ್ನ ಬರೆದವರು ಯಾರು ಅಂತ ಕೇಳಿದ್ದಾರೆ. ಭರತನ ನಾಟ್ಯಶಾಸ್ತ್ರಕ್ಕೆ ಅಭಿನವ ಭಾರತಿ ಅನ್ನುವಂತಹ ವ್ಯಾಖ್ಯಾನವನ್ನ ಬರೆದಿರೋರು ಯಾರು ಅಂತ ಕೇಳ್ಬಿಟ್ಟು ಆಪ್ಷನ್ 2 ಅಭಿನವ ಗುಪ್ತ ಅನ್ನೋದಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಅಭಿನವ ಗುಪ್ತ ಏನಿದ್ದಾನೆ ಭರತನ ನಾಟ್ಯಶಾಸ್ತ್ರಕ್ಕೆ ಇವನು ಅಭಿನವ ಭಾರತಿ ಅನ್ನುವಂತಹ ವ್ಯಾಖ್ಯಾನವನ್ನ ಬರೀತಾನೆ.
ಆರನೇ ಪ್ರಶ್ನೆ, ವಕ್ರೋಕ್ತಿ ಜೀವಿತ ಅಲಂಕಾರ ಗ್ರಂಥದ ಕರ್ತೃ ಯಾರು? ವಕ್ರೋಕ್ತಿ ಜೀವಿತ ಅಂತಕ್ಕಂಥದ್ದು ಒಂದು ಅಲಂಕಾರ ಗ್ರಂಥ ಆಗಿರುತ್ತೆ. ಈ ಒಂದು ವಕ್ರೋಕ್ತಿ ಜೀವಿತ ಅನ್ನುವಂತಹ ಅಲಂಕಾರ ಗ್ರಂಥವನ್ನ ರಚನೆ ಮಾಡಿದವರು ಯಾರು ಅಂತ ಹೇಳಿ ಆಪ್ಷನ್ 3 ಕುಂತಕ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಏಳನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪ್ರಾದೇಶಿಕ ವೈಶಿಷ್ಟ್ಯವನ್ನುಳ್ಳ ಭಾಷಾ ರಚನೆಗಳನ್ನ ಗುರುತಿಸುವ ಪರಂಪರೆಯಲ್ಲಿ ರುದ್ರಟ ಹೇಳುವ ರೀತಿಯ ಬಗೆ ಡ್ಯಾಶ್ ಅಂತ ಇದೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಪ್ರಾದೇಶಿಕ ವೈಶಿಷ್ಟ್ಯವನ್ನುಳ್ಳ ಭಾಷಾ ರಚನೆಗಳನ್ನ ಗುರುತಿಸುವ ಪರಂಪರೆಯಲ್ಲಿ ರುದ್ರಟ ಹೇಳುವ ರೀತಿಯ ಬಗೆ ಯಾವುದು ಅಂತ ಹೇಳಿದ್ರೆ ಲಾಟಿಯ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. ಆಪ್ಷನ್ ನಂಬರ್ 4 ಲಾಟಿಯ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಎಂಟನೇ ಪ್ರಶ್ನೆ ನೋಡಿ ಇಲ್ಲಿ, ಕಾವ್ಯದಲ್ಲಿ ಪರಮವೂ ಪ್ರಧಾನವೂ ಆಗಿ ನಿಲ್ಲುವ ವ್ಯಂಗ್ಯಾರ್ಥಕ್ಕೆ ಇರುವ ಹೆಸರು ಯಾವುದು? ಯಾವುದೇ ಒಂದು ಕಾವ್ಯದಲ್ಲಿ ಪರಮವೂ ಹಾಗೆ ಪ್ರಧಾನವೂ ಆಗಿ ನಿಲ್ತಕ್ಕಂತಹ ಒಂದು ವ್ಯಂಗ್ಯಾರ್ಥಕ್ಕೆ ಇರುವಂತಹ ಹೆಸರು ಏನು ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ನಂಬರ್ 1 ಧ್ವನಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಒಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ರೀತಿ ಪ್ರಸ್ಥಾನ ಆದ್ಯ ಗ್ರಂಥ ಯಾವುದು ಅಂತ ಕೇಳಿದ್ದಾನೆ. ರೀತಿ ಪ್ರಸ್ಥಾನದ ಆದ್ಯ ಗ್ರಂಥ ಯಾವುದು ಅಂತ ಹೇಳ್ಬಿಟ್ಟು ಆಪ್ಷನ್ 1 2 3 4 ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಕಾವ್ಯಾಲಂಕಾರ ಸೂತ್ರವೃತ್ತಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 10ನೇ ಪ್ರಶ್ನೆ, ಸಾತ್ವಿಕ ಭಾವಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸಾತ್ವಿಕ ಭಾವಗಳ ಸಂಖ್ಯೆ ಎಷ್ಟಿದಾವೆ ಅಂತ ಹೇಳಿ. ಸೊ ಇಲ್ಲಿ 8 3 2 6 ಅಂತ ಕೊಟ್ಟಿದ್ದಾರೆ. ಸಾತ್ವಿಕ ಭಾವಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ 8. ಆಪ್ಷನ್ ನಂಬರ್ 1 ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು 11ನೇ ಪ್ರಶ್ನೆ, ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಈ ಕಾವ್ಯ ಲಕ್ಷಣ ಕುರಿತ ಹೇಳಿಕೆಯಲ್ಲಿ ರಮಣೀಯಾರ್ಥ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ರಮಣೀಯಾರ್ಥ ಅನ್ನುವಂತಹ ಒಂದು ಪದದ ಅರ್ಥ ಏನು ಅಂತ ಹೇಳಿ. ಸೊ ಆಪ್ಷನ್ 1 2 3 4 ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಏನಿದೆ, ಲೋಕೋತ್ತರವಾದ ಆಹ್ಲಾದ ಅನ್ನೋದು ಸರಿಯಾದ ಉತ್ತರ. ರಮಣೀಯಾರ್ಥ ಅಂತ ಹೇಳಿದ್ರೆ ಲೋಕೋತ್ತರವಾದ ಆಹ್ಲಾದ ಅನ್ನುವಂತಹ ಒಂದು ಅರ್ಥ ಈ ಒಂದು ಪದಕ್ಕೆ ಬರುವಂಥದ್ದು. ಇನ್ನು 12ನೇ ಪ್ರಶ್ನೆ, ಕಾವ್ಯಂ ಆನಂದಾಯ ಯಶಸ್ಸಿ ಕಾಂತಾತುಲ್ಯತೆಯ ಉಪದೇಶಾಯ ಇದನ್ನ ನಿರ್ದೇಶಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಈ ವಾಕ್ಯ ಏನನ್ನ ನಿರ್ದೇಶನ ಮಾಡುತ್ತೆ? ಆಪ್ಷನ್ 1 2 3 4 ಈ ನಾಲ್ಕು ಆಯ್ಕೆಗಳಲ್ಲಿ ಕಾವ್ಯ ಪ್ರಯೋಜನ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 13ನೇ ಪ್ರಶ್ನೆ ನೋಡಿ ಇಲ್ಲಿ, ಶಾಂತರಸದ ಸ್ಥಾಯಿ ಭಾವ ಇದು ಅಂತ ಕೇಳಿದ್ದಾರೆ. ಶಾಂತರಸದ ಸ್ಥಾಯಿ ಭಾವ ಯಾವ್ದಾಗಿರುತ್ತೆ? ಶಮ ಅಂತಕ್ಕಂಥದ್ದು ಇಲ್ಲಿ ಶಾಂತರಸದ ಸ್ಥಾಯಿ ಭಾವ ಆಗಿರುತ್ತೆ. ಕ್ರೋಧ ಕೂಡ ಅಲ್ಲ, ಉತ್ಸಾಹನೂ ಅಲ್ಲ, ಭಯನೂ ಅಲ್ಲ. ಶಾಂತರಸದ ಸ್ಥಾಯಿ ಭಾವ ಶಮ. ನೆಕ್ಸ್ಟು 14ನೇ ಪ್ರಶ್ನೆ, ಶೋಕವೆಂಬ ಭಾವಕ್ಕೆ ನಾಟಕದಲ್ಲಿ ಮ್ಲಾನತೆ, ಕಂಬನಿ, ಗದ್ಗದ ಇವುಗಳು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಅನುಭಾವಗಳು ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ನೆಕ್ಸ್ಟು 15ನೇ ಪ್ರಶ್ನೆ, ಮಮ್ಮಟನ ಅಭಿಪ್ರಾಯದಂತೆ ವಾಚ್ಯಾರ್ಥವು ಉಪಪನ್ನವೆನ್ನಿಸುವುದಕ್ಕೆ ವ್ಯಂಗ್ಯದ ಸಹಾಯ ಅಗತ್ಯವಿದ್ದರೆ ಈ ಗುಣೀಭೂತ ವ್ಯಂಗ್ಯ ಅಂತ ಕೇಳಿದ್ದಾರೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ? ಆಪ್ಷನ್ 1, 2, 3, 4, ಈ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ವಾಚ್ಯ ಸಿದ್ಧ್ಯಂಗ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ, ವಾಚ್ಯ ಸಿದ್ಧ್ಯಂಗ. ನೆಕ್ಸ್ಟು 16ನೇ ಪ್ರಶ್ನೆ ನೋಡಿ, ಔಚಿತ್ಯದ ಚರ್ಚೆ ಭಾರತೀಯ ಅಲಂಕಾರಿಕರಲ್ಲಿ ಒಂದು ನಿರ್ದಿಷ್ಟ ರೂಪವನ್ನ ತಾಳಿದುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಧ್ವನಿ ಪ್ರಸ್ಥಾನದಲ್ಲಿ ಅನ್ನೋದು ಸರಿಯಾದ ಉತ್ತರ. ಔಚಿತ್ಯದ ಚರ್ಚೆ ಭಾರತೀಯ ಅಲಂಕಾರಿಕರಲ್ಲಿ ಒಂದು ನಿರ್ದಿಷ್ಟ ರೂಪವನ್ನ ತಾಳಿದುದು ಧ್ವನಿ ಪ್ರಸ್ಥಾನದಲ್ಲಿ. ಸೊ ಆಪ್ಷನ್ ನಂಬರ್ 4 ಸರಿಯಾದ ಉತ್ತರ. ನೆಕ್ಸ್ಟು 17ನೇ ಪ್ರಶ್ನೆ ನೋಡಿ ಇಲ್ಲಿ, ವಾಚ್ಯಾರ್ಥವು ಹೊಳೆಯುತ್ತಿದ್ದಂತೆಯೇ ವ್ಯಂಗ್ಯಾರ್ಥವೂ ಹೊಳೆಯುವ ಧ್ವನಿ ಪ್ರಭೇದವಿದು ಅಂತ ಕೇಳಿದ್ದಾರೆ. ಯಾವ ರೀತಿ ವಾಚ್ಯಾರ್ಥ ಹೊಳಿತಾ ಇರುತ್ತೆ ಅದೇ ರೀತಿ ವ್ಯಂಗ್ಯಾರ್ಥವೂ ಕೂಡ ಹೊಳಿತಕ್ಕಂತಹ ಧ್ವನಿ ಪ್ರಭೇದ ಯಾವುದು ಅಂತ ಹೇಳಿ. ಸೊ ಆಪ್ಷನ್ ನಂಬರ್ 2 ಏನಿದೆ, ಅಸಂಲಕ್ಷ್ಯ ಕ್ರಮ ಧ್ವನಿ ಅನ್ನೋದ್ರಲ್ಲಿ ಸರಿಯಾದ ಉತ್ತರ ಆಗತ್ತೆ. ನೆಕ್ಸ್ಟು 18ನೇ ಪ್ರಶ್ನೆ, ಕಾವ್ಯ ಶಬ್ದೋಯಂ ಗುಣಾಲಂಕಾರ ಸಂಸ್ಕೃತಯು ಶಬ್ದಾರ್ಥ ಯೋರ್ವರ್ತತೆ ಕಾವ್ಯ ಸ್ವರೂಪ ಕುರಿತ ಈ ಹೇಳಿಕೆ ಇವರದು ಅಂತ ಕೇಳಿದ್ದಾರೆ. ಸೊ ಈ ಹೇಳಿಕೆಯನ್ನ ಯಾರು ಹೇಳಿರುವಂಥದ್ದು ಅಂತ Bhamaha, Dandi, Kuntaka, Vamana. Option number 4 Vamana ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 19ನೇ ಪ್ರಶ್ನೆ ನೋಡಿ, ಗುಣಗಳ ಬಗ್ಗೆ ಭಾಮಹನು ಹೇಳಿರುವ ಸರಿಯಾದ ಪಟ್ಟಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಗುಣಗಳ ಬಗ್ಗೆ ಭಾಮಹ ಹೇಳಿರ್ತಕ್ಕಂತಹ ಸರಿಯಾದ ಪಟ್ಟಿ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ನಂಬರ್ 3 ಮಾಧುರ್ಯ, ಪ್ರಸಾದ, ಓಜಸ್ಸು ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 20ನೇ ಪ್ರಶ್ನೆ, ಕಾವ್ಯೋತ್ಪತ್ತಿಗೆ ಸಂಬಂಧಿಸಿದಂತೆ ಮಮ್ಮಟ ಹೇಳಿರುವ ಅಭಿಪ್ರಾಯದಲ್ಲಿ ಹೊರತಾದುದು ಡ್ಯಾಶ್ ಅಂತ ಇದೆ. ಸೊ ಕಾವ್ಯೋತ್ಪತ್ತಿಗೆ ಸಂಬಂಧಪಟ್ಟ ಹಾಗೆ ಮಮ್ಮಟ ಹೇಳಿರ್ತಕ್ಕಂತಹ ಅಭಿಪ್ರಾಯಗಳಲ್ಲಿ ಹೊರತಾಗಿರುವಂಥದ್ದು ಯಾವುದು, ಅವನು ಹೇಳದೇ ಇರುವಂತಹ ಒಂದು ಅಭಿಪ್ರಾಯ ಯಾವುದು ಅಂತ ಸ್ವಭಾವೋಕ್ತಿ ಆಪ್ಷನ್ ನಂಬರ್ 3 ಏನಿದೆ ಸ್ವಭಾವೋಕ್ತಿ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ, ಎಕ್ಸಾಮ್ಗೆ ಇನ್ನೇನೋ 10 ಡೇಸ್ 15 ಡೇಸ್ ಇದೆ ಅನ್ನೋ ಹಾಗೆ ನಿಮ್ಮ ಒಂದು ಪ್ರಿಪ್ರೇಷನ್ಸ್ ಹೆಂಗಿರುತ್ತೆ ಅಂತಂದರೆ ನಾನು ಎಕ್ಸಾಮ್ನ ಕ್ಲಿಯರ್ ಮಾಡಿಬಿಡ್ತೀನಿ ಅನ್ನೋ ಥರ ಇರುತ್ತೆ. ಯಾವುದೇ ಒಂದು ಎಕ್ಸಾಮ್ನ ನಾವು ಬರಿತೀವಿ, ಅಟೆಂಡ್ ಮಾಡ್ತೀವಿ, ಆ ಪರೀಕ್ಷೆಯಲ್ಲಿ ನಾನು ಖಂಡಿತವಾಗ್ಲೂ ಮೆರಿಟ್ ಲಿಸ್ಟಲ್ಲಿ ನನ್ನ ಹೆಸರು ಬರಬೇಕು ಅನ್ನೋದೇ ಆದರೆ ನಮ್ಮ ಪ್ರಿಪ್ರೇಷನ್ಸ್ ಏನಿರಬೇಕು ಅಂತ ಹೇಳಿದ್ರೆ 3 to 4 months ತನಕ, ಅಂದರೆ ಎಕ್ಸಾಮ್ಗೆ ಇನ್ನು 2-3 ತಿಂಗಳಿದೆ ಅನ್ನೋ ಹಾಗೆ ನಮ್ಮ ಒಂದು ಪ್ರಿಪ್ರೇಷನ್ಸ್ ನಾವು ಸ್ಟಾರ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಒಂದು ಎಕ್ಸಾಮ್ ಮುಗೀತು, ಇನ್ನೊಂದು ಎಕ್ಸಾಮ್ ನೋಟಿಫಿಕೇಷನ್ ಆಗಲಿ ಅಥವಾ ಇನ್ನೊಂದು 10-15 ದಿನ ಇರೋ ಥರ ನಾನು ಎಕ್ಸಾಮ್ಗೆ ಓದ್ಕೊಳ್ತೀನಿ ಅನ್ನೋದಾದರೆ ನಾವು ಯಾವ ಎಕ್ಸಾಮ್ನು ಕ್ಲಿಯರ್ ಮಾಡೋಕ್ಕಾಗಲ್ಲ. ಸೊ ಇನ್ನೂ HSTR ಕಾಲ್ ಆಗಿಲ್ಲ, ಕಾಲ್ ಆದಮೇಲೆ ನಾನು ಓದ್ಕೊಳ್ತೀನಿ ಅಂತಂದರೆ ಖಂಡಿತವಾಗ್ಲೂ ಕೂಡ ಎಕ್ಸಾಮ್ನ ಕ್ಲಿಯರ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಟೀಚರ್ ಆಸ್ಪಿರೆಂಟ್ಸ್ ತುಂಬ ತುಂಬ ಜನ ಇದ್ದಾರೆ, ಲಕ್ಷಾಂತರ ಜನ MA B.Ed ಮಾಡ್ಕೊಂಡಿದ್ದಾರೆ. ಅವ್ರುಗಳ ಮಧ್ಯದಲ್ಲಿ ನಾವು ಕಾಂಪೀಟ್ ಮಾಡಿ ಗೆಲ್ಲೋದು ಎಲ್ಲೋ ಒಂದು ಕಡೆ ಕಷ್ಟದ ಮಾತಾಗಿರುತ್ತೆ. ಅದಕ್ಕೆ ಈಗಲಿಂದನೇ ನಾವು ಪ್ರಿಪ್ರೇಷನ್ನ ಶುರು ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಒಂದು ಪರೀಕ್ಷೆ ಆಗಿರ್ಬೋದು ಅಥವಾ ಯುದ್ಧ ಆಗಿರ್ಬೋದು. ಸೊ ಪರೀಕ್ಷೆ ಅನ್ನುವಂತಹ ಯುದ್ಧ ಶುರುವಾದ ಮೇಲೆ ನಾವು ತಯಾರಿ ನಡೆಸ್ತೀವಿ ಅನ್ನೋದು ಹೇಗಿರುತ್ತೆ, ಅಥವಾ ಪರೀಕ್ಷೆ ಅನ್ನುವಂತಹ ಯುದ್ಧ ಇನ್ನೂ ಶುರುವಾಗಿಲ್ಲ, ಶುರುವಾಗೋಕ್ಕಿಂತ ಮುಂಚೆನೇ ನನ್ನ ತಯಾರು ಮಾಡ್ಕೊಂಡಿರಬೇಕು, ಯುದ್ಧ ಶುರುವಾಗ್ತಿದ್ದ ಹಾಗೆ ನಾನು ಏನು ತಯಾರಿ ಮಾಡ್ಕೊಂಡಿದ್ದೀನಿ ಅದನ್ನು ತೋರಿಸ್ತೀನಿ ಅನ್ನುವಂತಹ ಒಂದು ಎಬಿಲಿಟಿ ನಮ್ಮಲ್ಲಿ ಇರಬೇಕೇ ಹೊರತು ಇನ್ನೂ ಟೈಮ್ ಇದೆ ಇನ್ನೂ ಟೈಮ್ ಇದೆ ಅಂತ ಹೇಳಿ ನಾವು ಕುತ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಏನೋ ಮಾಡೋಕ್ಕಾಗಲ್ಲ. ಹಾಗಾಗಿ ಇನ್ನೂ ಎಕ್ಸಾಮ್ಗೆ ಸುಮಾರು ದಿನಗಳಿದ್ದಾವೆ, ಕಾಲ್ ಆಗೋದಕ್ಕೋಸ್ಕರ ವೆಯ್ಟ್ ಮಾಡಬೇಡಿ, ಈಗಲಿಂದನೇ ನಿಮ್ಮ ಒಂದು ತಯಾರಿನ ಶುರು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಗೆಲುವು ನಿಮ್ಮದಾಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ಫೈನ್, ಓಕೆ. ನೆಕ್ಸ್ಟ್ ಇವಾಗ ಮುಂದಿನ ಒಂದು ಪ್ರಶ್ನೆ ನೋಡಿ, 21ನೇ ಪ್ರಶ್ನೆ, ಕಾಡತೊರೆಯ ಜಾಡು ಇದು ಇವರ ಆತ್ಮಚರಿತ್ರೆಯ ಕೃತಿ ಅಂತ ಕೇಳಿದ್ದಾರೆ. ಸೊ ಕಾಡತೊರೆಯ ಜಾಡು ಅನ್ನುವಂತಹ ಒಂದು ಆತ್ಮಕೃತಿ ಏನಿದೆ, ಆತ್ಮಚರಿತ್ರೆ ಕೃತಿ ಏನಿದೆ ಯಾರ್ದು ಅಂತ ಕೇಳಿದ್ದಾರೆ. ಕಡಿದಾಳು ಶಾಮಣ್ಣ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ. ಕಡಿದಾಳು ಶಾಮಣ್ಣನವರ ಆತ್ಮಚರಿತ್ರೆ ಕಾಡುತೊರೆಯ ಜಾಡು. ನೆಕ್ಸ್ಟು 22ನೇ ಪ್ರಶ್ನೆ, ನೀಲಾಂಜನ ಇದು ಇವರಿಗೆ ಅರ್ಪಿಸಿದ ಅಭಿನಂದನಾ ಗ್ರಂಥ ಅಂತ ಇದೆ. ಸೊ ನೀಲಾಂಜನ ಅಂತಕ್ಕಂತಹ ಒಂದು ಅಭಿನಂದನಾ ಗ್ರಂಥವನ್ನ ಯಾರಿಗೆ ಅರ್ಪಣೆ ಮಾಡಿರೋದು ಅಂತ ಹೇಳಿ ಆಪ್ಷನ್ ನಂಬರ್ 2 NS Lakshminarayana Bhatta ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ನೀಲಾಂಜನ ಅನ್ನುವಂತಹ ಒಂದು ಅಭಿನಂದನಾ ಗ್ರಂಥವನ್ನ NS Lakshminarayana ಭಟ್ಟರವರಿಗೆ ಅರ್ಪಣೆ ಮಾಡಿರುವಂಥದ್ದು. ಸೊ ಆಪ್ಷನ್ 2 ಸರಿಯಾದ ಉತ್ತರ. ನೆಕ್ಸ್ಟು 23ನೇ ಪ್ರಶ್ನೆ, ಈ ಅಕ್ಷರಗಳನ್ನ ಕಂಠೋಷ್ಠ್ಯ ವರ್ಣಗಳು ಎನ್ನುವರು. ಯಾವ ಅಕ್ಷರಗಳನ್ನ ಕಂಠೋಷ್ಠ್ಯ ವರ್ಣ ಅಂತ ಹೇಳಿ ಕರೀತಾರೆ ಅಂತ ಹೇಳಿ. ಆಪ್ಷನ್ 2 ಏನಿದೆ ಓ, ಓ, ಔ ಈ ಮೂರು ಅಕ್ಷರಗಳೇನಿದಾವೆ, ವರ್ಣಗಳೇನಿದಾವೆ, ಇವುಗಳನ್ನ ನಾವು ಕಂಠೋಷ್ಠ್ಯ ವರ್ಣಗಳು ಅಂತ ಹೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ 24ನೇ ಪ್ರಶ್ನೆ ನೋಡಿ, ಇಲ್ಲಿ ಯತಿ ಎಂಬುದು ಸಿ ರಾರ್ಧಾಣಂ ಎಂಬ ಅಭಿಪ್ರಾಯ ಇವರದು ಅಂತ ಇದೆ. ಸೊ ಇದಕ್ಕೆ ಏನು ಆನ್ಸರು? ಕೇಶಿರಾಜ, ನಾಗಚಂದ್ರ, ಭಟ್ಟಾಕಳಂಕ ಹಾಗೇನೆ ನಾಗವರ್ಮ ಅಂತ ಇದೆ. ಸೊ ಆಪ್ಷನ್ ನಂಬರ್ 4 ನಾಗವರ್ಮ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ 25ನೇ ಪ್ರಶ್ನೆ, ಮಗು ಮಲಗಿತು ಇಲ್ಲಿ ಇರುವಂತಹ ಲಿಂಗ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ನಂಬರ್ 3 ಏನಿದೆ ಪುನ್ನಪುಂಸಕ ಲಿಂಗ, ಇದು ಸರಿಯಾದ ಉತ್ತರ. ಮಗು ಮಲಗಿತು ಇಲ್ಲಿ ಯಾವುದೇ ರೀತಿಯಾದಂತಹ ಸ್ತ್ರೀಲಿಂಗ ಆಗಲಿ ಅಥವಾ ಪುಲ್ಲಿಂಗ ಆಗಲಿ ಇಲ್ಲ, ಹಾಗಾಗಿ ಇಲ್ಲಿ ಪುನ್ನಪುಂಸಕ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಹೇಗಿರುತ್ತೆ ಕ್ವೆಶನ್ಸ್ಗಳು HSTR ಅಲ್ಲಿ ಅಂತ. ಸೊ ಇದು ನಾನು ಕನ್ನಡ ಲ್ಯಾಂಗ್ವೇಜ್, ಕನ್ನಡ ಭಾಷೆಯ ಒಂದು ಪೇಪರ್ ನನಗೆ ಸಿಕ್ಕಿರೋದ್ರಿಂದ ನಾನು ಇದ್ರ ಬಗ್ಗೆ ಮಾಡಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪೇಪರ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ನಿಮಗೆ ತಿಳಿಸ್ತಕ್ಕಂತಹ ಪ್ರಯತ್ನ ಮಾಡ್ತೀನಿ. ಸಮಾಜ ಆಗಿರ್ಬೋದು, ಗಣಿತ ಆಗಿರ್ಬೋದು, ವಿಜ್ಞಾನ, ಇಂಗ್ಲೀಷ್, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ವಿಡಿಯೋಸ್ಗಳನ್ನು ಮಾಡ್ತಕ್ಕಂತಹ ಪ್ರಯತ್ನ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.